ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಸುದ್ದಿ ಅಲ್ಲ, ಸುದ್ದಿ ಒಳಗಿನ ಹೊಳಹು ಇದು. ಅಂದರೆ ಒಂದು ಸುದ್ದಿ ಯಾವ ಸಂದೇಶವನ್ನು ರವಾನೆ ಮಾಡುತ್ತೆ ಅನ್ನೋದಕ್ಕೆ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ಆಪರೇಷನ್ ಸಿಂದೂರ್ 2.0 ಯಾವಾಗ ಯಾವಾಗ ಅಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಮ್ಮ ಗೃಹ ಸಚಿವಾಲಯ, ರಕ್ಷಣಾ ಸಚಿವಾಲಯ ಇದ್ರ ಕುರಿತು ಯಾವುದೇ ರೀತಿಯ ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಹಾಗಾದರೆ ನಡೀತಾ ಇರೋದೇನು, ಅದ್ರ ಕುರಿತಾಗಿ ಇವತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಮ್ಮ LtGenManojkumarKatiyar ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರು ಜನರಲ್ ಆಫೀಸರ್ ಕಮಾಂಡಿಂಗ್ ಚೀಫ್, ಇವರು ವೆಸ್ಟರ್ನ್ ಕಮಾಂಡ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಪಾಕಿಸ್ತಾನಕ್ಕೆ ಬುದ್ಧಿ ಬರಬೇಕೆಂದರೆ ಅವರ ಭೂಮಿಯು ಭಾರತದ ಭಾಗ ಆದಾಗ ಮಾತ್ರ ಅವರಿಗೆ ಬುದ್ಧಿ ಬರುತ್ತದೆ, ಅಲ್ಲಿವರೆಗೂ ಬರೋದಿಲ್ಲ. ಅವರ ಭೂಮಿಯನ್ನು ನಾವು ಆಕ್ರಮಿಸಿಕೊಳ್ಳುವವರೆಗೂ ಇದೇ ರೀತಿಯಾದ ಆಟವನ್ನು ಆಡ್ತಾ ಇರ್ತಾರೆ. ಅವರ ಭೂಮಿಯನ್ನು ಆಕ್ರಮಿಸಿಕೊಳ್ಳಲಿಕ್ಕೆ ನಾವು ಸೈಬರ್ ಮೂಲಕ, ನ್ಯೂಕ್ಲಿಯರ್ ಮೂಲಕ, ಕೆಮಿಕಲ್ ಮೂಲಕ ಎಲ್ಲ ರೀತಿಯದಾದಂಥ ತಯಾರಿಯನ್ನು ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಎಂಥ ಮಹತ್ವದ ಹೇಳಿಕೆ ಅನ್ನುವುದನ್ನು ಗಮನಿಸಿ. ಮೊದಲನೇದಾಗಿ ಕಳೆದ ಬಾರಿ ನಡೆದಂಥ ಆಪರೇಷನ್ ಸಿಂದೂರ್ ಆದಮೇಲೆ ಮೇ 10ನೇ ತಾರೀಕು ಮುಗೀತದು. ಅದಾದ ಮೇಲೆ ಪ್ರೊಪಗ್ಯಾಂಡ ಮಾಡಲಾಯಿತು. ಏನಂತ, ಭಾರತವನ್ನೇ ನಾವು ಸೋಲಿಸಿದೀವಿ ಅಂತ ಪಾಕಿಸ್ತಾನದವರು ವಿಜಯೋತ್ಸವ ಮಾಡಿದರು. ಅದಕ್ಕೆ ರಾಹುಲ್ ಗಾಂಧಿ ಅವರು ಇಲ್ಲಿಯೂ ಕೂಡ ಅದೇ ಹೇಳಿಕೆಯನ್ನು ಕೊಟ್ಟರು. ವಾಸ್ತವವಾಗಿ ಅವರೇ ಸ್ವತಃ ಸರೆಂಡರ್ ಆದಂಥ ಯುದ್ಧ ಅದು, ಆಪರೇಷನ್ ಅದು. ಆದ್ದರಿಂದ ಈ ಬಾರಿ ನಾವು ಅವರಿಗೆ ಕೇವಲ ಶಾಕ್ ಕೊಡೋದಲ್ಲ, ಅಥವಾ ಅವರ ಒಂದು 11 ಹವಾಯಿ ಅಡ್ಡೆಗಳನ್ನು ನಾಶ ಮಾಡೋದಲ್ಲ, ಏರ್ ಬೇಸ್ಗಳನ್ನು, ಸ್ವತಃ ನಮ್ಮ ಭೂಮಿ ಏನಾಗಿತ್ತೋ ಭಾರತದ ಭಾಗವಾದಂಥ ಭೂಮಿಯನ್ನು ವಶಪಡಿಸಿಕೊಳ್ಳುವ ಮೂಲಕ ನಮ್ಮ ವಿಜಯೋತ್ಸವವನ್ನು ಆಚರಿಸಬೇಕು ಅಂತ ಮನೋಜ್ ಕುಮಾರ್ ಕಟಿಯಾರ್ ಅವರು ಹೇಳ್ತಾ ಇದ್ದಾರೆ. ಮನೋಜ್ ಕುಮಾರ್ ಕಟಿಯಾರ್ ಅವರು ಹೇಳಿದರು, ಒಂದು ವಿಷಯವನ್ನು ನಾವು ಯಾವಾಗಲೂ ತಿಳ್ಕೋಬೇಕು. ಭಾರತ ದೇಶದ ಸೈನ್ಯಾಧಿಕಾರಿಗಳು, ಅದು ವಿಶೇಷವಾಗಿ ಜನರಲ್ಗಳೆಲ್ಲ, ಅನಗತ್ಯವಾಗಿ ಒಂದೇ ಒಂದು ಹೇಳಿಕೆಯನ್ನು ಕೊಡೋದಿಲ್ಲ. ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಸರಿಯಾದಂಥ ತಯಾರಿ ನಡೀತಾ ಇದೆ ಅಂತ ಅರ್ಥ. ಇವರು ಆ ಮುಲ್ಲಾ ಮುನೀರ್ ಇದಲ್ಲ, ಆ ಥರ ರಾಜಕೀಯವಾದಂಥ ಹೇಳಿಕೆಗಳನ್ನು ಯಾವತ್ತೂ ಕೊಡೋದಿಲ್ಲ. ಅದರ ಹಿಂದೆ ಯಾವುದೇ ರಾಜಕೀಯ ಉದ್ದೇಶ ಇರೋದಿಲ್ಲ. ತಮ್ಮ ತಯಾರಿ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಗತ್ಯವಿದ್ದಾಗ ಮಾತ್ರ ಹೇಳಿಕೆ ಕೊಡ್ತಾರೆ. ಆದ್ದರಿಂದ ಮನೋಜ್ ಕುಮಾರ್ ಕಟಿಯಾರ್ ಅವರ ಈ ಹೇಳಿಕೆಗೆ ಬಹಳ ತೂಕ ಇದೆ ಅಂತ ನಾವು ಪರಿಭಾವಿಸಬೇಕು. ಎರಡನೇದಾಗಿ ನಿನ್ನೆಯ ಪತ್ರಿಕೆಯಲ್ಲಿ ನಮ್ಮ Rajnathsingh ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಂಧಿ ಸಮ್ಮೇಳನಕ್ಕೆ ಹೋಗಿದ್ರು ಅವರು. ಹೋದಂಥ ಸಂದರ್ಭದಲ್ಲಿ ಅವರು ರಕ್ಷಣಾ ಸಚಿವರೀಗ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ ಪಾಕಿಸ್ತಾನದಲ್ಲಿ ಈಗಿರುವಂಥ ಸಿಂಧ್ ಪ್ರಾಂತ್ಯ ಇದೆಯೋ ಅದು ನಮ್ಮ ಅಯೋಧ್ಯಾಪತಿ ದಶರಥನ ಭೂಮಿಯಾಗಿತ್ತು. ಆಮೇಲೆ ಅಲ್ಲಿರುವಂಥ ಸಿಂಧ್ ಪ್ರಾಂತ್ಯ ಭೂಭಾಗ ಪಾಕಿಸ್ತಾನದಲ್ಲಿರಬಹುದು, ಆದರೆ ಅಲ್ಲಿಯ ಸಂಸ್ಕೃತಿ ಭಾರತದ ಸಂಸ್ಕೃತಿ. ಜೊತೆಗೆ ಅಲ್ಲಿ ಹರಿಯುವಂಥ ಸಿಂಧೂ ನದಿ ಇದೆಯಲ್ಲ, ಆ ಸಿಂಧೂ ನದಿ ಕೂಡ ನಮ್ಮ ಸಂಸ್ಕೃತಿಯ ಭಾಗವೇ ಆಗಿದೆ. ಹೀಗಿರುವಾಗ ಸಿಂಧೂ ನದಿಯ ನಾಗರಿಕತೆ ಅಂತ ನಾವು ಹೇಳ್ತೀವಿ, ನಮಗೆ ಅದು ಭಾರತೀಯರಿಗೆ ಪವಿತ್ರವಾದಂಥ ನದಿ. ಆದ್ದರಿಂದ ಈ ಸಿಂಧೂ ನದಿ ಒಂದಿಲ್ಲೊಂದು ದಿವಸ ಭಾರತದ ಭಾಗ ಆಗುವುದು ಖಚಿತ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಹಿಂದೆ ಅವರು ಪಾಕ್ ಆಕ್ಯುಪೈಡ್ ಕಾಶ್ಮೀರಕ್ಕೂ ಒಂದು ಮಾತನ್ನು ಹೇಳಿದರು. ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶಕ್ಕೆ ನಾವು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಯುದ್ಧ ಮಾಡಿ ಗೆಲ್ಲಬೇಕಾಗಿಲ್ಲ, ಅವರೇ ಸ್ವತಃ ಶರಣಾಗತರಾಗಿ ನೀವು ನಿಮ್ಮ ಭಾರತದ ಭಾಗವನ್ನಾಗಿ ನಮ್ಮನ್ನು ಸ್ವೀಕರಿಸಿ ಅಂತ ಅಲ್ಲಿಯ ಜನರೇ ಬರುವ ಕಾಲ ಬರುತ್ತದೆ ಅಂತ ಹೇಳಿದರು. ಈಗ ಅದೇ ಜನ್ಜಿ ಅಲ್ಲಿ ನಡೀತಾ ಇದೆ. ಪ್ರತಿ ದಿವಸ ಗೃಹ ಯುದ್ಧ ನಡೀತಾ ಇದೆ. ಕೇವಲ ಅಲ್ಲಿ ಮಾತ್ರ ಅಲ್ಲ, ನೀವು ಪಾಕಿಸ್ತಾನದ ಯಾವುದೇ ಪ್ರಾಂತ್ಯಕ್ಕೆ ಹೋದರೂ ಕೂಡ ಈಗ ಪ್ರತಿ ದಿವಸ ಒಂದಿಲ್ಲ ಒಂದು ಕಡೆ, ಆ ಕಡೆ ಗಿಲ್ಗಿಟ್ ಬಾಲ್ಟಿಸ್ತಾನಕ್ಕೆ ಹೋದ್ರೆ ಅಲ್ಲಿಯೂ ಅದೇ ಕತೆ ಇದೆ, ಖೈಬರ್ ಪಖ್ತೂನ್ಖ್ವಾ ಹೋದ್ರೆ ಅಲ್ಲಿಯೂ ಸಮಸ್ಯೆ ಇದೆ. ಸಿಂಧ್ ನಾಗರಿಕತೆ ಅಂತ ನಾವೇನು ಹೇಳ್ತೀವಿ, ಆ ಸಿಂಧ್ ಪ್ರಾಂತ್ಯದಲ್ಲಿ GS Sindh ಅಂತೇಳಿ ಅಲ್ಲಿಗ ಗೃಹ ಯುದ್ಧ ನಡೀತಾ ಇದೆ. ಅಲ್ಲಿಯ ಎಲ್ಲ ಪ್ರಾಂತ್ಯಗಳು ಕೂಡ ತಾವು ಪ್ರತ್ಯೇಕರಾಗಬೇಕು ಅಂತ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅಲ್ಲಿಯ ಸೈನ್ಯ ಜರ್ಜರಿತವಾಗಿದೆ, ಆದರೆ ಭಾರತದ ವಿರುದ್ಧ ನಿರಂತರವಾಗಿ ಹಾಗೆ ಸಾಧಿಸುವುದನ್ನು ಮತ್ತು ಹಿಂಬಾಗಿಲಿನಿಂದ ಉಗ್ರ ಚಟುವಟಿಕೆ ನಡೆಸುವುದನ್ನು ಮಾತ್ರ ಇಲ್ಲಿವರೆಗೂ ನಿಲ್ಲಿಸೋದಿಲ್ಲ. ಆದರೆ ಈ ಲೆಫ್ಟಿನೆಂಟ್ ಜನರಲ್ ಹೇಳಿರುವ ಹೇಳಿಕೆ, Rajnathsingh ಕೊಡ್ತಿರುವ ಹೇಳಿಕೆಗಳನ್ನು ಗಮನಿಸಿದರೆ ಅವ್ರು ಬಿಟ್ಬಿಡಿ. ಇನ್ನು ನಮ್ಮ GeneralUpendraDwivedi ಅವರು, ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಆಪರೇಷನ್ ಸಿಂಧೂರ್ ಭಾಗ 1ರಲ್ಲಿ ಒಂದು ಆರ್ಕೆಸ್ಟ್ರಾ ರೀತಿಯಲ್ಲಿ ಎಲ್ಲರೂ ಸರಿಯಾಗಿ ಕೆಮಿಸ್ಟ್ರಿ ಎಲ್ಲರದು ಮ್ಯಾಚ್ ಆಗುವ ಮೂಲಕ ಕೇವಲ 22 ನಿಮಿಷದಲ್ಲಿ ಒಂದು ಯುದ್ಧವನ್ನು ಹೇಗೆ ಮಾಡಬಹುದು ಅಂತ ಜಗತ್ತಿಗೆ ಸಾರಿ ತೋರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಸಬಲರಾಗಿ, ಇನ್ನೂ ಸದೃಢರಾಗಿ ಅವ್ರ ಮೇಲೆ ನಾವು ಅಟ್ಯಾಕ್ ಮಾಡುವುದು ಗ್ಯಾರಂಟಿ ಅಂತ ಅವ್ರು ಹೇಳ್ತಾರೆ. ಮೂರು ಪ್ರಮುಖ ವ್ಯಕ್ತಿಗಳ ಮೂರು ಹೇಳಿಕೆಗಳು ಒಂದೇ ಕಾಲಕ್ಕೆ. ಇದರ ಜೊತೆ ಇನ್ನೊಂದು ಹೇಳಿಕೆಯನ್ನು ಹೇಳ್ತೇನೆ. ಯಾವಾಗ ದಿಲ್ಲಿಯ ಬ್ಲಾಸ್ಟ್ ಆಗತ್ತೋ ಆವಾಗ AmitShah ಮತ್ತು NarendraModi ಒಂದು ಹೇಳಿಕೆಯನ್ನು ಕೊಡ್ತಾರೆ, ಇಸ್ಕಾ ಜವಾಬ್ ಇನ್ ಲೋಗೋಂಕೋ ದೇನಿ ಹೋಗಿ ಅಂತ. ಅಂದರೆ ಇವರಿಗೆ ಇದು ಉತ್ತರ ಕೊಡಬೇಕಾದ ಅಗತ್ಯತೆ ಇದೆ ಅಂತ. ಅಂದರೆ ಯಾವ ಪಾಟ್ನಾದಿಂದ ಪಹಲ್ಗಾಮ್ ದುರಂತ ಆದ ಸಂದರ್ಭದಲ್ಲಿ NarendraModi ಅವರು ಹೇಳಿಕೆ ಕೊಟ್ಟು ಮಿಟ್ಟಿ ಮೇ ಮಿಲಾದುಂಗ ಅಂದಿದ್ರು, ಅದಾದಮೇಲೆ ಆಪರೇಷನ್ ಸಿಂದೂರ್ ಮಾಡಿದರು. ಅದೇ ರೀತಿ ದಿಲ್ಲಿಯ ಬ್ಲಾಸ್ಟ್ ಆದಮೇಲೆ ನಮ್ಮ ಅದೇ ರೀತಿಯಾದಂಥ ಪ್ರತೀಕಾರ ಇರುತ್ತೆ ಅನ್ನುವ ರೀತಿಯಲ್ಲಿ ಅಮಿತ್ ಶಾನು ಹೇಳಿಕೆ ಕೊಟ್ಟಿದ್ದಾರೆ, NarendraModi ಅವರು ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಪಾಕಿಸ್ತಾನದ ರಾಜಕಾರಣಿಗಳು ರಕ್ಷಣಾ ಸಚಿವನಿಂದ ಹಿಡಿದು, ಗೃಹ ಸಚಿವನಿಂದ ಹಿಡಿದು, ಪ್ರಧಾನಿಯಿಂದ ಹಿಡಿದು, ಅಲ್ಲಿ ಆರ್ಮಿ ಜನರಲಿಂದ ಹಿಡಿದು ಬಾಯಿ ಬಂದಾಗ ಪ್ರತಿ ದಿವಸ ಮಾತಾಡ್ತಾರೆ. ಅವ್ರ ಮಾತಿಗೆ ಯಾರೂ ಅದನ್ನು ಗಂಭೀರವಾಗಿಯೂ ಪರಿಗಣಿಸೋದಿಲ್ಲ ಮತ್ತು ಆ ಮಾತುಗಳು ತಗೊಳ್ತಾವಂತ ಅಲ್ಲಿ ಜನನೇ ನಂಬೋದಿಲ್ಲ. ಆದರೆ ಭಾರತದಲ್ಲಿ NarendraModi ಹೇಳಿದಾಗ ಅಥವಾ AmitShah ಹೇಳಿದಾಗ ಅವ್ರು ಬಿಟ್ಬಿಡಿ, ನಮ್ಮ ಆರ್ಮಿ ಜನರಲ್ ಆದಂಥ ಉಪೇಂದ್ರ ದ್ವಿವೇದಿ ಹೇಳಿದಾಗ ಅದು ಭಾಳ ಗಂಭೀರವಾದಂಥ ಪರಿಣಾಮವನ್ನುಂಟು ಮಾಡುತ್ತೆ, ಮುಂಬರುವ ದಿನಗಳಲ್ಲಿ ನಡೆಯುವ ವಿದ್ಯಮಾನಗಳ ಮುನ್ಸೂಚನೆಯನ್ನು ನೀಡುತ್ತೆ. ಹಾಗಾದರೆ ಏನೀಗ ಏನಪ್ಪ ಅಂದರೆ, ಈ ಬಾರಿ ನಮ್ಮ ಸೈನ್ಯ, ಭೂಸೈನ್ಯ, ವಾಯುಸೈನ್ಯ ಮತ್ತು ನೌಕಾಸೈನ್ಯ ಮೂರು ಏಕಕಾಲಕ್ಕೆ ಸಂದರ್ಭ ಬಂದಾಗ ಪಾಕಿಸ್ತಾನದ ಮೇಲೆ ಎರಗಲಿಕ್ಕೆ ಸನ್ನದ್ಧರಾಗಿ ಕಾಯ್ತಾ ಇದ್ದಾರೆ. ಕೇವಲ ಅಷ್ಟು ಮಾತ್ರ ಅಲ್ಲ, ಈಗಾಗಲೇ ಮನೋಜ್ ಕಟಿಯಾರ್ ಅವರು ಹೇಳಿದ ಹಾಗೆ ಸೈಬರ್ ರೀತಿಯಲ್ಲಿ ನ್ಯೂಕ್ಲಿಯರ್ ಕೂಡ ಸೇರಿಸಿದ್ದಾರೆ. ನ್ಯೂಕ್ಲಿಯರ್ ಮೂಲಕ ಜೊತೆಗೆ ಕೆಮಿಕಲ್ ವಾರ್ ಅದನ್ನು ಮಾಡಲಿಕ್ಕೆ ಕೂಡ ಭಾರತ ಸೈನ್ಯ ಸನ್ನದ್ಧವಾಗುತ್ತಿದೆ ಅಂತ ಹೇಳಿದ್ ನೋಡಿದರೆ ಈ ಬಾರಿ ಪಾಕಿಸ್ತಾನದ ದಿನಗಣನೆ ಶುರುವಾಗಿದೆ ಅಂತ ಸ್ಪಷ್ಟವಾಗಿ ಕಾಣುತ್ತೆ. ಏನಾಗಿದೆ, ಪಾಕಿಸ್ತಾನದಲ್ಲಿ ಇದ್ದಕ್ಕಿದ್ದಾಗೆ ಅಲ್ಲಿ ಒಂದು ಸಂವಿಧಾನಿಕ ತಿದ್ದುಪಡಿಯನ್ನು ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ ಮುಲ್ಲಾ ಮುನೀರ್. ಏನಂತ, ಆತ ಆಜೀವ ಪರ್ಯಂತ ಸೈನ್ಯ ಸಮವಸ್ತ್ರದಲ್ಲಿಯೇ ತನ್ನ ಜೀವನವನ್ನು ಕಳೀತಾನೆ. ಆತನನ್ನು ಕೆಳಗಿಳಿಸಲಿಕ್ಕೆ ರಾಷ್ಟ್ರಪತಿಗೂ ಆಗೋದಿಲ್ಲ, ಪ್ರಧಾನಮಂತ್ರಿಗಂತೂ ಚಾನ್ಸೇ ಇಲ್ಲ. ಆತನೇ ಸೈನ್ಯದ ನೇಮಕಾತಿ ಮಾಡ್ತಾನೆ, ಆತನೇ ಬಡ್ತಿ ಕೊಡ್ತಾನೆ, ಹಿಂಬಡ್ತಿ ಮಾಡ್ತಾನೆ, ಎಲ್ಲ ಚಟುವಟಿಕೆ ಅವನೇ ನಿಭಾಯಿಸ್ತಾನೆ. ಅಷ್ಟೇ ಅಲ್ಲ, ಈ ಪರಮಾಣು ಸ್ಥಾವರದ ಕೀಲಿ ಕೈ, ಬೀಗದ ಕೈ ಇದೆಯಲ್ಲ, ಚಾವಿ, ಅದು ಕೂಡ ಆತನ ಕೈಯಲ್ಲೇ ಇರುತ್ತೆ ಅಂತ ಮೊನ್ನೆ ಮಾಡಿದಂಥ ಸಂವಿಧಾನದ ಅಮೆಂಡ್ಮೆಂಟ್ ಆಗಿದೆ. ಇದು ಪಾಕಿಸ್ತಾನದಲ್ಲಿ ಭಾಳ ದೊಡ್ಡದಾದಂಥ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಏಕೆಂದರೆ ಆ ರೀತಿಯಾಗಿ ಒಂದು ದೇಶವನ್ನು ಮುನ್ನಡೆಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಲ್ಲಿ ಚುನಾವಣೆಯ ಮೂಲಕ, ಪ್ರಜಾಪ್ರಭುತ್ವದ ಮೂಲಕ ಜನರಿಂದ ಆಯ್ಕೆಯಾದ ವ್ಯಕ್ತಿ ಪ್ರಧಾನಿ ಆಗಬೇಕು, ರಾಷ್ಟ್ರಪತಿಗಳಾಗಬೇಕು. ಅದಾದಮೇಲೆ ಆರ್ಮಿ ಜನರ ನೇಮಕಾತಿ ಆಗಬೇಕು. ಯಾವಾಗ ಈ ರೀತಿಯಾದಂಥ ಸಂವಿಧಾನದ ತದ್ವಿರುದ್ಧವಾದಂಥ ತಿದ್ದುಪಡಿ ಆದಾಗ ಇದಕ್ಕೆ ಸಿಂಧುತ್ವ ಇರೋದಿಲ್ಲ. ಆದರೆ ಅಲ್ಲಿಯ ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸನ್ನು ಆ ಆರ್ಮಿ ಜನರಲ್ಲೇ ನೇಮಕಾತಿ ಮಾಡಿಸೋದ್ರಿಂದ, ಕಿತ್ತೊಗೆಯೋದ್ರಿಂದ ಆತನಿಗೆ ಕೂಡ ಯಾವುದೇ ಪರಮಾಧಿಕಾರ ಇರೋದಿಲ್ಲ. ಇದಕ್ಕೆ ಒಂದು ಮಾತನ್ನು ಹೇಳಿದ್ದ ಇಮ್ರಾನ್ ಖಾನ್ ಜೈಲಿಗೆ ಹಾಕುವಾಗ, ಏನಂದರೆ, ಈ ಮುಲ್ಲಾ ಮುನೀರ್ ಇದನ್ನಲ್ಲ, AsimMuneer ಒಬ್ಬ ಅರೆಹುಚ್ಚ, ಆತನ ಕೈಗೆ ಏನಾದರೂ ದೇಶ ಸಿಕ್ಬಿಟ್ರೆ ಈ ದೇಶವನ್ನು ದಿವಾಳಿ ಮಾಡೋದಷ್ಟೇ ಅಲ್ಲ, ಜಗತ್ತಿಗೆ ಕಂಟಕಪ್ರಾಯನಾಗಿ ಹೊರಹೊಮ್ಮತಾನೆ ಅಂತ ಒಂದು ಮಾತನ್ನು ಹೇಳಿದ್ದ. ನನಗಿನ್ನೂ ಆ ಮಾತು ತುಂಬ ಚೆನ್ನಾಗಿ ಪ್ರತಿಧ್ವನಿಸ್ತಾ ಇದೆ. ಹಾಗಾದರೆ ಭಾರತ ದೇಶದಲ್ಲಿ ಈ ಮೂರು ಜನ ದಿಗ್ಗಜರು, ಒಬ್ಬ ಮನೋಜ್ ಕುಮಾರ್ ಕಟಿಯಾರ್, ಇನ್ನೊಬ್ಬರು GeneralUpendraDwivedi, ಮೂರನೇದ್ದು ನಮ್ಮ ರಕ್ಷಣಾ ಸಚಿವರು. ಮೂರು ಜನ ಯಾಕೆ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ? ಯಾಕೆ ಅಂತಂದರೆ, AsimMuneer ಅನ್ನುವಂಥ ವ್ಯಕ್ತಿ ಈಗ ತನ್ನ ತಲೆಯ ಮೇಲೆ ಕಿರೀಟ ಇದೆ ಅಂತ ಭೂಮಿಯ ಮೇಲೆ ಆತ ಇಲ್ಲ, ಆಕಾಶದಲ್ಲಿ ನಭೋ ಮುಖನಾಗಿ ಓಡಾಡ್ತಾ ಇದ್ದಾನೆ, ಏನು ಮಾಡಲಿಕ್ಕೂ ಹೇಸಲಾರದ ಸ್ಥಿತಿಯಲ್ಲಿದ್ದಾನೆ. ಆದರೆ ಆತನಿಗೆ ವಾರ್ನಿಂಗ್ಗಳು ಹೋಗಬೇಕಾಗಿದೆ, ಮುನ್ನೆಚ್ಚರಿಕೆ ಕೊಡಬೇಕಾಗಿದೆ. ನೋಡಪ್ಪ, ನಾವು ಸನ್ನದ್ಧರಾಗಿದ್ದೀವಿ, ನಾವು ಮನಸ್ಸು ಮಾಡಿದರೆ ಎಲ್ಲ ರೀತಿಯಿಂದ ನಿನ್ನ ದೇಶದ ಮೇಲೆ ದಾಳಿ ಮಾಡಲಿಕ್ಕೆ ಸನ್ನದ್ಧರಾಗಿದ್ದೀವಿ ಅನ್ನುವಂಥ ಸಂದೇಶ ರವಾನೆ ಮಾಡಬೇಕಾಗಿದೆ. ಎಂಥ ಕೆಟ್ಟ ರಾಷ್ಟ್ರ ಅದು ಅಂದರೆ ನೋಡಿ, 1971ರ ಯುದ್ಧ ಆದ ಸಂದರ್ಭದಲ್ಲಿ ನಾವು 93,000 ಜನರನ್ನ ಒತ್ತೆಯಾಳಾಗಿ ಇಟ್ಕೊಂಡ್ವಿ. ಆದರೆ ಹಿಂದಿನ ದಿವಸ ಅಲ್ಲಿ ಕರಾಚಿ ರೇಡಿಯೋದಲ್ಲಿ ಜಂಗ್ ಖೇಲ್ ನಹಿ ಸಕ್ತಿ ಜನಾನಿಯೋಂ ಕೆ ಸಾಥ್, ಅಂದರೆ ಹೆಣ್ಣು ಮಕ್ಕಳ ಜೊತೆ ಯುದ್ಧ ಮಾಡೋಕ್ಕಾಗಲ್ಲ, ಅದು ಯುದ್ಧವೇ ಅಲ್ಲ ಅಂತ. ಸೋತಂಥ ದೇಶ ಈ ರೀತಿಯದಾದಂಥ ಹಾಡುಗಳನ್ನು ತನ್ನ ಕರಾಚಿ ರೇಡಿಯೋದಲ್ಲಿ ಬಿತ್ತರಿಸತ್ತೆ. ಇಂದಿರಾ ಗಾಂಧಿ ಅವಾಗ ಪ್ರಧಾನಮಂತ್ರಿ, ಆಕೆಗೆ ಅಣಕ ಮಾಡಿ ವ್ಯಂಗ್ಯ ಮಾಡಿ ಈ ರೀತಿ ಹಾಡನ್ನು ಅವ್ರು ಮಾಡಿದರು. ಮಾರನೇ ದಿವಸ ಸರೆಂಡರ್ ಆದರು, 93,000 ಜನ ಸೈನಿಕರು ಸರೆಂಡರ್ ಆದರು. ಮೊನ್ನೆಯ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿಯೂ ಅದೇ ಆಗಿದ್ದು, ನಮ್ಮ ರಫೈಲ್ ವಿಮಾನಗಳು ಬಿದ್ದು, ನಮ್ಮ ರಫೈಲ್ ವಿಮಾನಗಳು ಬಿದ್ದು ಅಂತ ಇನ್ನಿಲ್ಲದ ಹಾಗೆ ಪ್ರೊಪಗ್ಯಾಂಡ ಮಾಡಲಾಯಿತು. ಅಲ್ಲೊಬ್ಬ ಪ್ರತಿಷ್ಠಿತ ಅನಿಸ್ಕೊಂಡಿರುವಂಥ ಒಬ್ಬ ಪತ್ರಕರ್ತ ಇದ್ದಾನೆ, ಹಮೀದ್ ಮೀರ್ ಅಂತ ಆತನ ಹೆಸರು. ಈತನಿಗೆ ಭಾಳ ಬೆಲೆ ಇದೆ, ಯಾಕೆಂದರೆ ಈತ ಅಲ್ಲಿಯ ಸೈನ್ಯವನ್ನೇ ವಿರುದ್ಧ ಹಾಕ್ಕೊಂಡಾಗ ಆತನಿಗೆ ಸೈನಿಕರು ಗುಂಡು ಹೊಡೆದಿದ್ರು ಅವನಿಗೆ. ಹಾಗೆ ಪಾರಾಗಿ ಬಂದ ವ್ಯಕ್ತಿ ಈತ. ಯಾವತ್ತೂ ನಿಷ್ಪಕ್ಷಪಾತಿಯಾಗಿ ಪತ್ರಿಕೋದ್ಯಮ ಮಾಡ್ತಾ ಇದ್ದ. ಇತ್ತೀಚೆಗೆ ಮತ್ತೆ ಆತ ತನ್ನ ದೇಶ ಅನ್ನುವ ಕಾರಣಕ್ಕೆ ಬದಲಾಗ್ಬಿಟ್ಟಿದ್ದಾನೆ. ಆತ ಕೂಡ ಈ ಮಾತು ಹೇಳಿದ್ದ, ಏನಂತ, ಆಪರೇಷನ್ ಸಿಂದೂರ್ ಸಂದರ್ಭದಲ್ಲಿ ರಫೈಲ್ ವಿಮಾನಗಳೇ ನೆಲಕ್ಕೆ ಬಿದ್ದಿದ್ದಾವೆ ಅಂತ ಫ್ರೆಂಚ್ ನೇವಿ ಅವರು ಹೇಳಿದ್ದಾರೆ ಅಂತ ಸುದ್ದಿ ಹಾಕ್ಬಿಟ್ಟಿದ್ದ. ಈಗ ನಿನ್ನೆ ಫ್ರೆಂಚ್ ನೇವಿ ಸ್ಪಷ್ಟೀಕರಣ ಕೊಟ್ಟಿದೆ, ಏನಂತ, ನಮ್ಮ ಯಾವ ವಿಮಾನಗಳು ಬಿದ್ದಿಲ್ಲ, ಪಾಕಿಸ್ತಾನದ ಪತ್ರಕರ್ತ ಸುಳ್ಳು ಸುದ್ದಿಯನ್ನು ನಮ್ಮ ನೇವಿ ಹೆಸರಲ್ಲಿ ಹಾಕಿದ್ದಾನೆ ಅಂತ. ಯಾವಾಗ ಹೇಳಿರೋದು? ಆಗಿರೋದು ಮೇ 10ಕ್ಕೆ, ಈಗ ನವೆಂಬರ್ ಕೊನೆಯಲ್ಲಿದ್ದೀವಿ ನಾವು. ಈ ಸಂದರ್ಭದಲ್ಲಿ ಈತ ಫ್ರೆಂಚು ಈಗ ಹೇಳುತ್ತೆ, ಸ್ಪಷ್ಟೀಕರಣ ಕೊಡುತ್ತೆ, ಸುಳ್ಳು ಸುದ್ದಿಯನ್ನು ಪಾಕಿಸ್ತಾನ ಹರಡಿಸ್ತಾ ಇದೆ ಅಂತ. ಪಾಕಿಸ್ತಾನದ ಸಮಸ್ಯೆ ಇರೋದೇ ಅದು. ಅದು ವಾಸ್ತವವನ್ನು ಅಲ್ಲಿಯ ಜನರಿಗೆ ಹೇಳೋದಿಲ್ಲ. ಅಲ್ಲಿಯ ಜನರಿಗೆ ಯುದ್ಧದಲ್ಲಿ ಸೋತಿದ್ದೀವಿ ಅಂತ ಗೊತ್ತಾಗೋದು ಯಾವಾಗ ಅಂದರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಭಾರತದ ಭಾಗ ಆದಾಗ, ಸಿಂಧ ಪ್ರಾಂತ್ಯವನ್ನು ನಾವು ವಾಪಸ್ ನಮ್ಮ ಆಕ್ರಮಿಸಿಕೊಂಡಾಗ ಆವಾಗ ಇವ್ರಿಗೆ ಗೊತ್ತಾಗತ್ತೆ, ಹೌದು ನಮಗೆ ಯುದ್ಧದಲ್ಲಿ ಈ ಬಾರಿ ಸೋಲಾಗಿದೆ ಅಂತ. ಅಂಥ ದಿನಗಳು ದೂರವಿಲ್ಲ ಅಂತ ಈ ಸುದ್ದಿಗಳು ಸೂಚನೆಯನ್ನು ಕೊಡ್ತಾ ಇದ್ದಾವೆ ಅಂತ ನನಗನ್ಸುತ್ತೆ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.